ಪೇಟೆ ಎಲ್ಲ ಹಾಕಿಸ್ಕೊಳ್ತಾ ಇರಲಿಲ್ಲ. ಬನೀನು ಮತ್ತು ಪಂಚೆ ಪೇಟೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅವನೇಕೋ ಕೀಟ್ಲೆ ಮಾಡ್ತಿದ್ದೆ ಇವತ್ತು. ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು Pooja K Rajನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು. ಸ್ವಲ್ಪ ಹಿಂಸೆ ಕೊಟ್ಬಿಟ್ಟ, ಅಂದರೆ ಸೆಕೆ ಬೇರೆ ಆಗ್ಬಿಟ್ಟಿತ್ತು, ಹಾಗಾಗಿ ಕೂತ್ಕೊಳ್ತಾ ಇರಲಿಲ್ಲ, ಪೇಟೆ ಸುತ್ತಬೇಕಾಗಿತ್ತು. ಎಲ್ರಿಗೂ ನಮಸ್ಕಾರ. ನನ್ನ ಮಗನಿಗೆ ಫೋಟೋ ಶೂಟ್ ಮಾಡ್ಸೋಣ ಅಂತ ಹೇಳಿ ಹಾಸನ ಹೊರಟಿದ್ದು.
ನನ್ನ ಮಗ ನೋಡಿ ಇಲ್ಲಿ ರೆಡಿಯಾಗಿ ಕೀಟ್ಲೆ ಮಾಡ್ತಾ ಕೂತಿದ್ದೇನೆ. ನಿದ್ದೆ ಬರೋ ಟೈಮು, ಇನ್ನೇನು ಕಾರ್ ಹತ್ತಿದ ತಕ್ಷಣ ನಿದ್ದೆ ಮಾಡಿಬಿಡುತ್ತೆ. ಇವಾಗ ನಾವು ಹಾಸನ ಹೋಗ್ತಾ ಇದ್ದೆ, ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಇನ್ನು ಹಾಸನ್ಗೆ ಹೋಗೋದು ಏನಾದರೂ ಪೇಟೆಯಲ್ಲಿ ಕೆಲಸ ಇದ್ರೆ ಏನಲ್ವಾ, ಸೊ ಹಾಗಾಗಿ ಮಗನೂ ಕೂಡ ಕರ್ಕೊಂಡು ಹೋಗ್ತಿದ್ದ. ಅವನಿಗೆ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು. ಒಂದ್ಸರಿ ಏನಾದರೂ ಅಲ್ಲೇ ಉಳಿತೀನಿ ಅಂತ ಹೋದರೆ ಇಷ್ಟು ಥಿಂಗ್ಸ್ ತುಂಬ್ಕೊಬೇಕು. ಇದು ಮತ್ತು ಇದು ಉಳಿತೀನಿ ಅಂದರೆ, ಉಳಿಯಲ್ಲ ಅಂದರೆ ಇಷ್ಟು ತುಂಬಿಕೊಂಡ್ರೆ ಸಾಕು. ಹಾಗೆಯೇ ಇದು ನೋಡಿ, ಹಿಂಗೆ ಓಪನ್ ಮಾಡಿದ ತಕ್ಷಣ ಇದು ನಾನು ಫಸ್ಟ್ ಕ್ರೈಲೇನು ಇದು ತರಿಸಿದ್ದು. ಇಷ್ಟ ಆಯ್ತು. ಲಾಸ್ಟ್ ಟೈಮು ಎರಡು ಕಡೆ ಬ್ಯಾಗ್ ಇವನ್ನೂ ಎತ್ಕೊಂಡು ಆ ಬ್ಯಾಗನ್ನು ಎರಡು ಸೈಡು ಹಾಕೊಳ್ಳೋ ಥರ ಇತ್ತು. ಬಟ್ ನಂಗೆ ಶಾರ್ಟ್ ಇರೋದ್ರಿಂದ ಇವನ್ನೂ ಎತ್ಕೊಂಡು ಅದನ್ನು ಎತ್ಕೊಂಡ್ರೆ ಏನೋ ಒಂಥರ ಕಾಣಿಸ್ತೀನಿ, ಏನೇನು ಜಿಗಿ ಜಿಗಿ ಜಾತ್ರೆಗೆ ಹೊಟ್ಟಂಗೆ. ಸೊ ಹಾಗಾಗಿ ಇದು ಕಾರಲ್ಲಿ ಕೂತ್ಕೊಂಡು ಹಿಂಗೆ ಓಪನ್ ಮಾಡ್ಕೊಂಡ್ರೆ ಸಾಕು, ಎಲ್ಲ ನೀಟಾಗಿ ಕೈಗೆ ಸಿಕ್ಬಿಡ್ಬೇಕು. ಆ ಥರ ಈ ಬ್ಯಾಗ್ ತಗೊಂಡಿದ್ದೀನಿ. ಇವಾಗ ಸ್ವಲ್ಪ ದೊಡ್ಡನಾಗ್ತಾ ಆಗ್ತಾ ಇದನ್ನೇ ಬಳಸ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು ಜೊತೆ ಬಟ್ಟೆ, ಇನ್ನು ಒಂದು ಎರಡು ಡೈಪರ್. ಇನ್ನು ನಾವು ಹಾಸನ ಮನೆಯಲ್ಲಿ ಅಲ್ಲಿ ಉಳಿಯೋದ್ರಿಂದ ಅಲ್ಲೊಂದು ಡೈಪರ್ ಇಟ್ಟಿದ್ದೀನಿ, ಡೈಪರ್ ಪ್ಯಾಕು. ಸೊ ಹಾಗಾಗಿ ಬ್ಯಾಗಲ್ಲಿ ಒಂದೆರಡು ಡೈಪರ್ ಅಷ್ಟೇ. ಹಾಗೆ ಅವನಿಗೆ ಒಂದು ವಾಟರ್ ಬಾಟ್ಲು. ಅವನಿಗೆ ಆ್ಯಕ್ಚುಲಿ ನಾನು ಇದು ಡಾಕ್ಟರೆಲ್ಲ ಈಗ ನಿಪ್ಪಲ್ ಬಾಟ್ಲು ಎಲ್ಲ ಜಾಸ್ತಿ ಕೊಡಬೇಡಿ ಅಂತ ಹೇಳಿದರೆ ಹೊರಗಡೆ ಹೋದಾಗ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಹೊರಗಡೆ ಇದ್ದಾಗ ನೀರು ಕುಡಿಸೋದು ಅಥವಾ ನೀರು ಖಾಲಿದ್ದಾಗ ಎಳ್ನೀರು ಹಾಕಿ ತುಂಬಿಸ್ತಿಕ್ಬಿಟ್ಟು ಕೊಡ್ತಾ ಇರ್ತೀನಿ ಅವನಿಗೆ. ಇದನ್ನು ಹಾಲು ತುಂಬಲ್ಲ, ಇದಕ್ಕೆ ಬಿಸಿದು ಏನು ತುಂಬಲ್ಲ, ಕಾಯಿ ಆರಿಸಿದ ನೀರು ತಣ್ಣಗಾಗಿರೋದನ್ನ ನೀರು ತುಂಬಿಕೊಂಡು ಕೊಡ್ತೀನಿ. ಮತ್ತು ಶೂ ಹಾಕೇ ಇದ್ರೆ ಅವನಿಗೆ ಸೆಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದ್ಸರಿ ಹಾಕ್ತೀನಿ, ಒಂದೊಂದ್ಸರಿ ಬ್ಯಾಗಿಗೆ ತುಂಬ್ಕೊಂಡಿರ್ತೀನಿ. ಮತ್ತು ಒಂದು ನ್ಯಾಪ್ಕಿನ್, ಒಂದು ವೆಟ್ ಟಿಶ್ಯೂ ಅಷ್ಟೇ. ಇದು ಹೊರಗಡೆ ಬ್ಯಾಗಲ್ಲೇ ಇರುತ್ತೆ ಯಾವಾಗ್ಲೂ. ಈಗ ಬ್ಯಾಗ್ ಚೇಂಜ್ ಮಾಡುವಾಗ ಆ ಬ್ಯಾಗಿಂದ ಈ ಬ್ಯಾಗಿಗೆ, ಈ ಬ್ಯಾಗಿಂದ ಆ ಬ್ಯಾಗಿಗೆ ಹಾಕೊಳ್ತಾ ಇರ್ತೀನಿ. ಇದು ನನ್ನ ಮಗಳದು ನೋಡಿ, 8 ವರ್ಷದ ಹಿಂದೆ ತಗೊಂಡಿದ್ದು, 9 ವರ್ಷದ ಹಿಂದೆ ಬೆಳ್ಳಿದೆ ಜಿಲ್ಕಿ ನನ್ನ ಮಗಳಿಗೆ ಅಂತ. ಈಗ ನಾನು ಇಟ್ಟು ಇಟ್ಟು ನನ್ನ ಮಗಂಗಾಯ್ತು. ಹಾಗೆ ಇದೆ, ಇದು ನನ್ನ ಮಕ್ಳಿಗಾಗುತ್ತೆ. ಹಿಂದೆ ಹಿಂದೆ ವಿಷಲ್ಗೆ ಹೋಗ್ಬೋದು. ಚಿಕ್ಕದ್ರಲ್ಲಿ ಕೊಟ್ಟರೆ ಮುಖದ ಮೇಲೆ ಎತ್ತಾಕೊಂತಾರೆ ಅಂತ ಭಯ. ಇವಾಗ ಕೊಟ್ಟರೆ ನನ್ನ ಮಗ ಬಾಯಿಗೆ ಹಾಕ್ಕೊತಾನೆ. ಬೆಳ್ಳಿ ಬಾಯಿಗೆ ಹಾಕ್ಕೊಂಡ್ರೆ ಏನಾಗಲ್ಲ. ಸೊ ಹಾಗಾಗಿ ಹಾಗೆ ಇದು ಈ ಸರಿ ಜಾತ್ರೆಗೆ ಹೋಗಿದ್ನಲ್ಲ, ಇದು ತುಂಬ ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡೆ. ಇದನ್ನ ಆ್ಯಕ್ಚುಲಿ ಮನೇಲಿದ್ದಾಗ ನಾನು ಕೊಡಲ್ಲ, ಮನೇಲಿ ಇದ್ದಿದ್ದ ಆಟ ಸಾಮಾನ್ಯ ಮತ್ತೆ ಹೊರಗಡೆ ತಗೊಂಡು ಹೋಗಿ ಕೊಟ್ಟರೆ ಅವನಿಗೆ ಇಂಟ್ರೆಸ್ಟ್ ಇರಲ್ಲ. ಅಲ್ಲೇನೋ ಅವ್ರು ಹೊಸ್ದಾಗಿ ನಾನು ತೋರಿಸಿದ್ರೆ ಖುಷಿ ಪಡ್ತಾನೆ. ಹಾಗಾಗಿ ಇದೆರಡು ತುಂಬ್ಕೊತೀನಿ ಹೀಗೆ. ಇದು ಅವನು ಎಲ್ಲಾದರೂ ಉಳಿತೀನಿ ಅಂತ ಹೋದರೆ, ಈಗ ನಾನು ಬೆಂಗಳೂರಿಗೆ ಏನಾದರೂ ಹೋಗುವಾಗ ಟ್ರಾವೆಲ್ ಮಾಡುವಾಗ ಸಿರ್ಲ್ಯಾಕ್ ತುಂಬ್ಕೊಂಡಿರ್ತೀನಿ. ಸಿರ್ಲ್ಯಾಕ್ ಕಾರಲ್ಲಿ ಕೂತ್ಕೊಂಡು ಸಿರ್ಲ್ಯಾಕ್ನ ಇದಕ್ಕೆ ಬಿಸಿ ನೀರು, ಈಗ ವಾಟರ್ ಬಾಟ್ಲು ತುಂಬ್ಕೊಂಡಿದ್ದೀನಲ್ಲ, ಸೊ ಇದು ಕೂಡ ಫುಲ್ ಅವಂದೇನೆ. ಕಾಯಿ ಸಾರಿಸಿದ ನೀರು ತಣ್ಣಗಿರೋದು ಸ್ವಲ್ಪ, ಮತ್ತು ಇನ್ನೊಂದು ಬಿಸಿ ಬಿಸಿ ನೀರು ಸಿರ್ಲ್ಯಾಕ್ ಏನಾದರೂ ಹೊರಗಡೆ ಹೋಗುವಾಗ ಕಾರಲ್ಲಿ ಟ್ರಾವೆಲ್ ಮಾಡುವಾಗ ತಿನ್ಸೋಕ್ಕೆ ಅಂತ ಹೇಳಿ ಈ ಸ್ಪೂನ್ ಇಟ್ಕೊಂಡಿದ್ದೀನಿ. ಏನಾದರೂ ಹಾಸನಕ್ಕೆ ಹೋಗಿ ಒಂದಿನ ಉಳಿತೀನಿ ಅಂತ ಹೇಳಿದರೆ ಈ ಪಾತ್ರೆ ಜೊತೆಗೆ ಎಲ್ಲ ತುಂಬ್ಕೊಬೇಕು. ಮತ್ತು ಅವನಿಗೆ ಏನು ಕಲ್ಸಕ್ಕರೆ ಪೌಡ್ರು ಮತ್ತು ಮಾಲ್ಟ್ ಪೌಡ್ರು ಎಲ್ಲ ಇಟ್ಕೊಂಡಿರ್ತೇನೆ. ಹೋಗ್ತಾ ಹೋಗ್ತಾ ಏನಾದ್ರು ತಿನ್ಸೋದಿದ್ರೆ ಈ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಏನಂದರೆ ಈ ಸ್ಪೂನು ಟಪ್ಪರ್ ವೇರ್ದಿದ್ದ ಇಟ್ಟಿದ್ದೀನಿ. ಇಷ್ಟು ಒಂದು ಪ್ಯಾಕು.
ಹಾಂ, ಅದು ಅಲ್ದಲೆ ಎಕ್ಸ್ಟ್ರಾ ನನಗೊಂದು ಬ್ಯಾಗು, ಅದು ಇದರಲ್ಲೇನು ಮತ್ತು ಇದರಲ್ಲಿ ಒಂದೊಂದು ಒಂದು ಸೆಟ್ಟು, ಒಂದು ನ್ಯಾಪ್ಕಿನು ಮತ್ತು ನಂದು ಪರ್ಸು, ಬ್ಯಾಗು, ಮತ್ತು ಇನ್ನೊಂದು ಒಂದೊಂದು ಸರಿ ಈ ಬ್ಯಾಗಿಂದ ಈ ಬ್ಯಾಗಿಗೆ ಇದೊಂದನ್ನು ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅವ್ನು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತಂದರೆ ಜೊತೆಗೆ ಅವನ್ನೂ ಇರಿಕೊಂಡು ಮತ್ತು ಇದನ್ನು ನಾನು ಇಷ್ಟು ದೊಡ್ಡ ಬ್ಯಾಗನ್ನ ಜೊತೆಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಕ್ಲೀನಾಗಿ ಇದು ಹಾಕೊಂಡು ಅವನ್ನ ಸೈಡಿಗೆ ಇಟ್ಕೊಂಡು ಹೋಗೋಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಫೋನ್ ಇಟ್ಕೊಬೋದು, ವಾಟರ್ ಬಾಟ್ಲ್ ಒಂದು ಮತ್ತು ನ್ಯಾಪ್ಕಿನ್ ಒಂದು ಇಷ್ಟಿದ್ರೆ ಸಾಕು. ಏನಾದರೂ ಎಮರ್ಜೆನ್ಸಿ ಶಾಪಿಂಗ್ ಮಾಡುವಾಗ ಈ ಸೆಟ್ಟು ಇಲ್ಲಿಗೆ ಇಟ್ಕೊಂಡ್ಬಿಡ್ತೀನಿ. ಒಂದು ವೆಟ್ ಟಿಶ್ಯೂ ಡನ್ ಅಂತೂ ನನ್ನ ಮಗಂಗೆ ಇಷ್ಟು ಒಂದಿನಕ್ಕೇ ಇಷ್ಟು ಒಂದು ಜೊತೆ ಒಂದು ಎರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ತುಂಬ್ಕೊಂಡಿರ್ತೇನೆ.
ಡನ್.
ಇಷ್ಟು ಒಂದು ಇದು ಡನ್ ಮಗನೇ.
ಡನ್.
ನೋಡ್ತಾ ಇದು ಒಂದು ಅಲ್ಲೇ ಇಟ್ಟಿದ್ದೀನಿ.
ಇದು ಸ್ಪೆಷಲ್ ಜಾಗ
ಹಾಂ, ಇನ್ನು ಜೊತೆಲಿ ನನ್ನ ಮಗಳು ಏನಾದರೂ ಹೊರಡ್ತೀನಿ ಅಂದರೆ ಅವಳೇ ಪ್ಯಾಕ್ ಮಾಡ್ಕೊಂಡ್ಬಿಡ್ತಾಳೆ.
ಇದು.
ಅದು ಇದ್ರೊಳಗೆ ಏನಿಲ್ಲ, ಎಂತೆಂಥದ್ದು ಇದೆ ಅಲ್ವ ಮಗಳು? ಇದೊಂದು ಮತ್ತು ಅವಳಿಗೊಂದು ವಾಟರ್ ಬಾಟ್ಲ್ ರೆಡಿ ಮಾಡಿಟ್ಟಿರ್ತೇನೆ. ಇವೆರಡು ಅವಳಿಗಿದ್ರೆ ಸಾಕಲ್ವಾ? ಅವಳು ನೀರು ಕುಡ್ಕೊಳಕ್ಕೆ ಹೇಳ್ತೀನಿ, ಕುಡ್ಕೊಳುತ್ತೆ. ಇದೊಂದು ಅಷ್ಟೆ. ಬರ ಎಷ್ಟು ನನ್ನ ಮಗಳದು. ಇನ್ನು ನನ್ನ ಮಗಳದ್ದು ಊಟ ತಿಂಡಿದೆ ಅನ್ನೋದು ಸಮಸ್ಯೆ ಇಲ್ಲ, ಮತ್ತು ಬಟ್ಟೆನ ಗಲೀಜು ಮಾಡ್ಕೊಳ್ಳಲ್ಲ. ಸೊ ವಾಟರ್ ಬಾಟ್ಲ್ ಒಂದು ಜೊತೆಲಿದ್ದರೆ ಸಾಕು ಅವಳಿಗೆ.
ಅಂದರೆ ಮಧ್ಯಾಹ್ನ ಟೈಮ್ ಏನಾದರೂ ಶಾಪಿಂಗ್ ಮಾಡ್ತಾಯಿದ್ರೆ ಅವ್ನಿಗೆ ಊಟ ಮತ್ತು ಸೆರ್ಲ್ಯಾಕ್ ತಿನ್ಸೋಕ್ಕಾಗಲಿಲ್ಲ ಅಂದರೆ ಒಂದೊಂದು ಕಿತ್ಲೆ ಹಣ್ಣು ಅಥವಾ ಒಂದೊಂದು ಬನಾನ ತಿನ್ನಿಸ್ಬಿಡ್ತೇನೆ. ಅದು ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಲೋಟ ನೀರು ಕೊಟ್ಟರೆ ಅವ್ನಿಗೆ ಮಧ್ಯಾಹ್ನದ ಊಟ ರೆಡಿ ಆಗಿಬಿಡುತ್ತೆ. ಅಂದರೆ ಹೊರಗಡೆ ಓಡಾಡ್ತಾ ಓಡಾಡ್ತಾನೆ ಶಾಪಿಂಗ್ ಮಾಡ್ತಾ ಮಾಡ್ತಾನೆ ಅದೆರಡು ತಿನ್ನಿಸ್ಬೋದಲ್ಲ. ಸೊ ಹಾಗಾಗಿ ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ನಿದ್ದೆ ಅದಕ್ಕೆ ನಿದ್ದೆ.
ನಿದ್ದೆ ಬತ್ತ ಮಗ.
ಬಾ ಮಗ್ನೆ, ಕತ್ತೆ ಹೆಂಗೆ ತಿರುಗಿಸ್ತಾನೆ ನೋಡಿ. ಬಾ ಮಗ್ನೆ, ಬಾಲವ. ಹಾಂ ಸಾರಿ.
ಇನ್ನೇನು ನನ್ನ ಮಗನ ಬರ್ತಡೇ ಹತ್ರ ಬಂತಲ್ವ, ಅದು ಅಲ್ದಲೆ ಮೊದಲನೇ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನಮ್ಮ ಪಪ್ಪಂಗೆ. ಹಾಗಾಗಿ ಈಗಲೇ ಟೆನ್ಷನ್ ಸ್ವಲ್ಪ ಜಾಸ್ತಿ ಆಗಿದೆ, ಮೊಮ್ಮಗನ ಬರ್ತಡೇ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು.
ನಮ್ಮ ಪಪ್ಪಂಗೆ ಗ್ಲೂಕೋಸ್ ಲೆವೆಲ್ ಆಯಿತು.
ಹಾಗಾಗಿ ಅವಾಗವಾಗ ನಮ್ಮ ಪಪ್ಪ ಪಾದ ಉರಿ ಅಂತ ಹೇಳ್ತಿದ್ರಲ್ವ, ಈಗ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಏಜ್ ಬೇರೆ ಆಗಿರೋದ್ರಿಂದ ಟೆನ್ಷನ್ ಜಾಸ್ತಿ ಮಾಡ್ಕೊತಾರೆ, ಅದರಿಂದ BP sugar ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ ಸ್ವಲ್ಪ ಕೆಲಸ ಕಡಿಮೆ ಮಾಡ್ಕೊಳ್ಳಿ ಅಂತ. ಹಾಗೆ ನಮ್ಮ ಪಪ್ಪ ಪ್ರತಿದಿನ ಬಿಸಿ ನೀರು ಜೊತೆ ಒಂದು 10 ml Amruthnoni Dplus ತಗೊತಾರೆ ತಿಂಡಿಗೂ ಮುಂಚೆ. ಈ ಅಮೃತ್ನೋನಿ ಡಿ ಪ್ಲಸ್ಸಲ್ಲಿ ತ್ರಿಫಲ, ಮಧುನಾಶಿನಿ, ಗುಡುಚಿಯಂತಹ ಪವರ್ಫುಲ್ ಹರ್ಬ್ಸ್ ಇದೆ. ಹಾಗೆ ಕ್ಲಿನಿಕಲಿ ಹ್ಯೂಮನ್ ಟ್ರಯಲ್ ಸಕ್ಸಸ್ ಕೂಡ ಆಗಿರೋದ್ರಿಂದ ಇದನ್ನು ಯೂಸ್ ಮಾಡೋಕ್ಕೆ ತುಂಬ ಸೇಫ್ ಇರುತ್ತೆ. ಹಾಗೆ ಇದರಲ್ಲಿ ನೋನಿ ಹಣ್ಣಿನ ರಸ ಇರೋದ್ರಿಂದ ದೇಹದಲ್ಲಿ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ನಿಮ್ಮನೇಲಿ ಯಾರಿಗಾದರೂ BP, sugar, joint pain, asthma ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಡಾಕ್ಟರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತಗೊಂಡು ಸೊಲ್ಯೂಷನ್ ಪಡ್ಕೊಳ್ಳಿ.
ಇವು ಇದೆಲ್ಲ ಏನಕ್ಕೆ ತಗೊಂಡು ತುಂಬ್ಕೊಂಡಿದ್ದೀಯ ಮಗಳು?
ನಾನು ಲಾಕ್ ಮಾಡಿ ಈ ಪುಟ್ಟಣ್ಣಂಗೆ ಆಟ ಆಡಕ್ಕೆ.
ಪುಟ್ಟಣ್ಣಂಗೆ ಅದೆಲ್ಲ ಬೇಡ ಮಗಳೇ, ಅಲ್ಲಿ ಕಾರ್ ಬಿಡೋಕ್ಕಾಗುತ್ತೆ ನಾನು ರೋಡಲ್ಲಿ ಕೂತ್ಕೊಂಡು? ಪ್ಲೀಸ್ ಅದೆಲ್ಲ ಬೇಡ ರಜಾ. ಅದಕ್ಕೆ ಒಂದೆರಡು ತುಂಬ್ಕೊಂಡಿದ್ದೀನಿ ಸಾಕು ಇಷ್ಟೆ.
Hand bag ready.
Hand bag ready.
ಇದು
ಇದಿಷ್ಟೇ. ಇದು ನನ್ನ ಬ್ಯಾಗು. ಇದು ನನಗೆ ಇಷ್ಟನೇ ಇರಲಿಲ್ಲ, ಕಾಲೇಜ್ ಟೈಮಲ್ಲಿ ಇದು ಯೂಸ್ ಮಾಡ್ತಾನೆ ಇರಲಿಲ್ಲ.
ಹಿಂಗೆ ಹಾಕೊಳ್ಳೋದು.
ಇವಾಗ ಕರೆಕ್ಟಾಗಿದೆ. ನನ್ನ ಮಗನ ವಾಟ್ರ್ ಬಾಟ್ಲು, ನ್ಯಾಪ್ಕಿನು ಮತ್ತು ನನ್ನ ಪರ್ಸು, ಫೋನು ಇಟ್ಕೊಳ್ಳೋಕ್ಕೆ. ಮತ್ತು ಇದು ಸ್ವಲ್ಪ ಹಿಂಗೆ ಉದ್ದ ಇರೋದ್ರಿಂದ ಜಿಪ್ಪು ಓಪನ್ ಇದ್ದರೂ ಕೂಡ ಹಿಂಗೆ ಹಾಕೋಕ್ಕೆ ತೆಗಿಯೋಕ್ಕೆ ಎಲ್ಲ ಚೆನ್ನಾಗಿದೆ. ಬೇರೆ ಹೋದರೆ ಹಿಂಗೆ ಜಿಪ್ ಹಾಕ್ಲೇಬೇಕು, ಕಷ್ಟಪಟ್ಟು ಸೈಡಿಗೆ ಕೂರಿಸ್ತಾ ಇರಬೇಕು. ಸೊ ಹಾಗಾಗಿ ಇದು ಕಂಫರ್ಟಬಲ್. ಇಷ್ಟು ನಮ್ಮದು ಮಕ್ಕಳು ಮರಿ ಇರೋರದ್ದು ಫ್ಯಾಷನ್. ಹೋಗೋಣ ಬನ್ನಿ. ಅದ್ರಲ್ಲಿ ಬೇರೆ ಇದು ತುಂಬ್ಕೋಬೇಕು ಇನ್ನೊಂದು ಒಂದು ಕ್ಯಾರಿ ಬ್ಯಾಗ್.
ಅಬ್ಬಾ, ಸಖತ್ತಾಗಿದೆ.
ಹೌದಾ? ಹಾಂ, ಇದು ಮುಂದಕ್ಕೆ ಇಟ್ಕೊಳ್ಳೋಣ. ಓಕೆ,
ಇಂಪಾರ್ಟೆಂಟ್ ಥಿಂಗ್ಸ್ ಬೇಕಂದ್ರೆ.
ಜೊತೆಗೆ ಇದಿರಲೇಬೇಕು. ಇದೆಲ್ಲ ತುಂಬ್ಕೊಂಡು ನಾನು ಏನು ಶಾಪಿಂಗ್ ಮಾಡಲಿ, ಏನು ಫ್ಯಾಷನ್ ಓಡಾಡೋಕ್ಕಾಗ್ತದೆ.
ಬಾಕಿಯವರೆಲ್ಲ ಕೂತ್ಕೊಳ್ಳಿ.
ಬಾಯ್ ಮಗನೇ, ನಿದ್ದೆ ಬಂತು ಕುಡಿಸ್ತಿದ್ದೆ. ಈಗ ಅವ್ರ ಅಜ್ಜಿ ನೋಡಿ, ಕಾರ್ ನೋಡಿ ನಮ್ಮನೆ ಬತ್ತ ಹೋಗಕ್ಕಿದ್ದಾನೆ.
ಒಂದು ತಿರಿ ನೋಡ್ತಾನೆ ನಿಂತ್ಕೆ, ಅಂಬತ್ತವಳೋ ಇಲ್ವೋ, ಅಂಬತ್ತವಳೋ ಇಲ್ವೋ.
ಹೌದಾ ಮಗನೇ? ಬಾಯ್ ಬಾಯ್ ಬಾಯ್.
ಅವ್ನ ಕೈ ಇಟ್ಕೊಳ್ಳೋ ಸೈಕಲ್ ಎಲ್ಲೆಲ್ಲೋ ಡ್ಯಾಶ್ ಇಡ್ತಾನೆ. ಕೆಲಸ ಮಾಡ್ಸಲ್ಲ.
ಓಡಾಡಿ
ಅಯ್ಯೋ,
ಏ ಕಾರ ರುಬ್ದಂಗೆ ರುಬ್ತಾವನೆ.
ಏನದು
ನನಗೆ
ನೀನ್ ಯಾಕ ಕಡೆ ಯಾವ
ವೈಪರ್ ಹಾಕೋಗ್ಬಿಟ್ಟಣ್ಣ, ವೈಪರ್ನ
ನೋಡಿ ಎಲ್ಲಿಗೆ ಹತ್ತಿ ಹೋತಾನೆ?
ಅಲ್ಲಿ ಮುಂದಕ್ಕೆ ಅನ್ಸುತ್ತೆ.
ತಲೆ ಇಟ್ಕೈತೆ ಅಲ್ವಾ?
ಶ್ರೀ ನಂಜಪ್ಪ ಟೆಕ್ಸ್ಟೈಲ್, ನಾವು ಯಾವಾಗಲೂ ಇಲ್ಲಿಗೆ ಬರ್ತಾ ಇದ್ದೆ, ಆದರೆ ಇಲ್ಲಿ ಹೋಗ್ತೀವಿ.
ನನ್ನ ಮಗನಿಗೆ 1 ವರ್ಷ ಆಯ್ತಲ್ಲ, ಸೊ ಹಾಗಾಗಿ ಒಂದು ಫೋಟೋ ಶೂಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಆ ರೈತ ಕಾಸ್ಟ್ಯೂಮಲ್ಲಿ ಒಂದು ಪಂಚೆ ಬೇಕಾಗಿತ್ತು ನೋಡೋಕ್ಕೆ ಅಂತ ಬಂದಿದ್ದೆ. ಬಟ್ ಬರೀ ಪಂಚೆ ಸಿಗಲ್ಲ, ಸೊ ಹಾಗಾಗಿ ಪಂಚೆ ಶರ್ಟ್ ಸೆಟ್ ನೋಡ್ತಾ ಇದ್ದೀನಿ.
ವೈಟ್ ಬೇಡ.
ಹಾಂ, ವೈಟ್ ಬೇಡವಾ?
ಹಾಂ ಹಾಂ, ಇದೇ ಇಲ್ಲ ಅಂತ. ಇದೇ ಚೆನ್ನಾಗಿದೆ ಅಲ್ಲ? ಗೋಲ್ಡ್ ಇದೆ ಇದೆ ಬಿಡಿ. ಕರೆಕ್ಟ್. ಪಂಚೆ ಎಷ್ಟು ಉದ್ದ ಬರುತ್ತೆ ಸರ್? ಓ ಹಾಂ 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 ಹ್ಞೂ ಹಾಂ, ಅದೇ ಅದೇ.
ಇದು ಲೆಂತ್ ಅನ್ಸಿದ್ರೆ ಬೇಕಾದರೆ ಇಲ್ಲೊಂದು ಟಕ್ ಇಡಿಸ್ಬಿಡಿ, ವೆಲ್ಕ್ರೋಯಿಂದ ಕೆಳಗಡೆ. ಅವ್ನಿಗೆ ಓಡಾಡೋಕೆ ಈಸಿ ಆಗುತ್ತೆ.
ಹಾಂ, ಅಲ್ಲಿಂದ ಫಸ್ಟ್ ಕ್ರೈಲಿ ನನ್ನ ಮಗನಿಗೆ ಶಾಪಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ಬಂದು ಸಿಗುತ್ತೆ ಇಲ್ವಾ ನೋಡ್ಬೇಕು.
ಫಸ್ಟ್ ಕರೈಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆನಂತರ ನನ್ನ ಮಗನಿಗೆ ಫೋಟೋ ಶೂಟ್ ಮಾಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ತರಕಾರಿಗಳು ಬೇಕಾಗಿತ್ತಿಲ್ಲ, ಆ ಥರದ್ದು ತರಕಾರಿ ಇಟ್ಟು ಅವನ್ನ ರೈತರ ಥರ ಕೂರಿಸ್ಬಿಟ್ಟು ಒಂದು ಸಾಂಗಿಗೆ ವೀಡಿಯೋ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ತರಕಾರಿ ಎಲ್ಲ ತಗೊಂಡು ಅಲ್ಲಿಂದ ಅಕ್ಕನೂ ಕೂಡ ಮಲೆನಾಡು ಹಾಸ್ಪಿಟಲಲ್ಲಿ ಇರ್ತೀನಿ ಬನ್ನಿ ಅಂತ ಹೇಳಿದ್ಲು. ಅಲ್ಲಿಗೆ ಹೋಗಿ ಮತ್ತೆ ಅಕ್ಕನೂ ಕರ್ಕೊಂಡು ಹೊರಟು.
Photoshoot ಮಾಡ್ಸೋಕ್ಕೆ ತರಕಾರಿ ಎಲ್ಲ ತಗೊಬಂದುಂಟು, ಜಾಗ ನೋಡಿ.
ನಾನು ಫೋಟೋಶೂಟ್ ಮಾಡಿಸೋದು ಯಾವಾಗಲೂ ಲಿಟಲ್ ಬೇಬಿ ಫೋಟೋಗ್ರಫಿ ಅಂತ ಹೇಳ್ಬಿಟ್ಟು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿಕೊಡ್ತಾರೆ. ಹಾಗೆ ಅವ್ರ ವೈಫ್ ಕೂಡ ಮೇಕಪ್ ಎಲ್ಲ ಮಾಡ್ತಾರೆ. ಹಾಗೆ ಇದು ಕೂಡ ಅವರೇ ಮಾಡೋದು. ನನ್ನ ಮಗನಿಗೂ ಕೂಡ ಮಾಡ್ಕೊಡ್ತೀನಿ ಅಂದರು, ಬಟ್ ಅವ್ನಿಗೆ ಕಿತಾಪತಿ ಇರಲ್ಲ. ಸೊ ಹಾಗಾಗಿ ಬೇಡ ಅಂದ್ಕೊಂಡು ನಾನೇ ಸುಮ್ಮನಾಗಿದ್ದೇನೆ. ಈ ಸರಿ ಸ್ವಲ್ಪ ಹಿಂಸೆ ಕೊಟ್ಬಿಟ್ಟ, ಅಂದರೆ ಸೆಕೆ ಬೇರೆ ಆಗಿಬಿಟ್ಟಿತ್ತು, ಹಾಗಾಗಿ ಕೂತ್ಕೊಳ್ತಾ ಇರಲಿಲ್ಲ. ಪೇಟೆ ಸುತ್ತಬೇಕಾಗಿತ್ತು, ಪೇಟೆ ಎಲ್ಲ ಹಾಕಿಸ್ಕೊಳ್ತಾ ಇರಲಿಲ್ಲ. ಬನೀನು ಮತ್ತು ಪಂಚೆ ಪೇಟೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅವನೇಕೋ ಕೀಟ್ಲೆ ಮಾಡ್ತಿದ್ದೆ ಇವತ್ತು. ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು Pooja K Rajನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಫೋಟೋಶೂಟ್ ಯಾರು ಮಾಡಿಸೋರಿದ್ರೆ ಸ್ಕ್ರೀನ್ ಮೇಲೆ ಅವ್ರದ್ದು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೇಳಿಬಿಟ್ಟು ಪಾಲ್ಗುಣಿಗೆ ಬಂದಿದ್ದು. ಅಮ್ಮ ಬಂದಮೇಲೆ ಇನ್ನೇನು ವೆಜ್ಜೇನೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಪಪ್ಪ ಏನೋ ಅಲ್ಲಿ ನೋವು ಅಂತ ಹೇಳ್ತಿದ್ರು ಸಿಕ್ಕಾಪಟ್ಟೆ ಒಂದು ವಾರದಿಂದ, ಅದನ್ನು ತೋರಿಸ್ಕೊಂಡು ಬಂದಿದ್ದಾಯಿತು. ಆದರೂ ಕೂಡ ಕಡಿಮೆ ಆಗಿಲ್ಲ ಹಲ್ಲು ನೋವು, ಮತ್ತೆ ನೋಡಬೇಕು, ಎಲ್ಲಾದರೂ ಒಳ್ಳೆ ಕಡೆ ತೋರಿಸ್ಬೇಕು.
ನಾನು ಅಜ್ಜ ಮೊಮ್ಮಗ ಆಟ ಆಡ್ತಾ ಕೂತಿದ್ದಾರೆ.
ಅವನು ಮಂಡಿ ಸಾಕ್ಸ್ ತಗೋ ಬರಲ್ಲ.
ಈಗೇನು ಬೇಡ.
ಅದೇನು ಬೇಡ, ಸುಮ್ಕಿರ. ಎಲ್ಲ ಮಂಡಿ ಸ್ವಲ್ಪ ಏಟಾಗಬೇಕು, ಆವಾಗ ಇಲ್ಲಿ ಬಂದು ಕೂತು.
ಹಾಗೆ ಅಲ್ಲಿಂದ ಬರೋದ್ರೊಳಗೆ ಸಂಜೆ ಆಗಿತ್ತು. ಕಾಫಿ ಕುಡ್ಕೊಂಡು ಹೀಗೆ ಮಾತಾಡಿಕೊಂಡು ಅಮ್ಮ ವಾಕ್ ಮಾಡ್ತಾಯಿದ್ರು. ಪಪ್ಪ ಹಾಗೆ ಮಕ್ಕಳು ಆಟ ಆಡಿಸ್ತಾ ಅಲ್ಲೇ ಕೂತಿದ್ರು. ಅವನ್ನ ಪಪ್ಪನ ಮಲಗಿಸ್ಬಿಟ್ಟು ಇವನು ಹೊರಗಡೆ ಬಂದು ಮಣ್ಣು ಕೆರಿತಾ ಕೂತಿದ್ದಾನೆ. ಅಲ್ಲಲ್ಲಲ್ಲೇ ಒಂದೊಂದು ಹೋಲ್ ಇರುತ್ತಲ್ಲ, ಅದು ಕೂತ್ಕೊ ಕೆರೆಯೋದು. ಇವತ್ತೇ ಫಸ್ಟ್ ಸ್ವಲ್ಪ ಕಣಕ್ಕೆ ಬಂದಿರೋದು ಅವನು. ಅವನು ಒಳಗಡೆನೂ ನಾನು ಬಿಡಲ್ಲ, ಸ್ವಲ್ಪ ಜಾರ್ ಬಿಡ್ತಾನೆ ಹಂಗೆ ಹಿಂಗೆ ಅಂತ ಹೇಳಿ. ಅಲ್ಲಿ ಏನಾದ್ರು ಚೇರ್ ಇಟ್ಕೊಂಡು ಹತ್ತಕ್ಕೆ ಹೋಗ್ಬಿಡ್ತಾನೆ, ಏಟ್ ಮಾಡ್ಕೊತಾನೆ ಅಂತ ಭಯ ಆಗುತ್ತೆ. ಇಲ್ಲಿ ಸ್ವಲ್ಪ ಇವತ್ತು ಬಿಟ್ಟಿದ್ದೀನಿ. ಅಂದರೆ ಮೊದಲೇ ಬಿಡ್ತೀನಿ ಅಂತ ಹೇಳಿದರೆ ನೀ ಕ್ಯಾಪ್ ಎಲ್ಲ ಹಾಕಿ ಗ್ಲೌಸ್ ಹಾಕಿ ಕರ್ಕೊಂಬರ್ತಿದ್ದೆ. ಸುಮ್ಮನೆ ಆಟ ಆಡ್ತಿದ್ದಾನೆ, ಚಾಪೆಯಿಂದ ಹೊರಗೆ ಬಂದಿದ್ದಾನೆಲ್ಲ, ಆಟ ಆಡ್ಕೊಳ್ಳಿ ಅಂತ ಸುಮ್ಮನೆ ಬಿಟ್ಟೆ. ಪಪ್ಪ ಯಾವಾಗಲೂ ಸಂಜೆ ಟೈಮ್ ಕಾಫಿ ಕುಡ್ಕೊಂಡು ಈ ಥರ ಕೂತ್ಕೊಳ್ತಾರೆ. ಅಮ್ಮ ಸಂಜೆ ಟೈಮು ವಾಕ್ ಮಾಡ್ತಾರೆ. ಸಂಜೆ ಟೈಮ್ ಚಂದ ಮಾತ್ರ ನಮ್ಮ ಮನೆ ಹತ್ರ. ನಾನು ನನ್ನ ಮಗ ವಾಕ್ ಮಾಡೋಣ ಅಂತ ಹೇಳಿ ಬರ್ತಿದ್ದೀವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ವಾಕ್ ಮಾಡೋಣ ಅಂತ ಬಂದು ಇಲ್ಲಿ ಅಜ್ಜ ಮೊಮ್ಮಗಳು ವಾಕ್ ಮಾಡ್ತಾ ಇದ್ದಾರೆ. TV ನೋಡ್ತಾ ಕೂತಿದ್ಲು ಈಗ ನಾನ್ ವೆಜ್ ಎಲ್ಲ ತಿಂದು. ಸೊ ಹಾಗಾಗಿ ಅಜ್ಜನ ಜೊತೆ ನಿಂಗೆ ಏನೇನು ಕ್ವಶನ್ಸ್ ಇದ್ದಾವೆ ಎಲ್ಲ ಕೇಳ್ತಾ ವಾಕ್ ಮಾಡು, ನಾನು ನಮ್ಮ ಅಜ್ಜನ ಜೊತೆ ಹಿಂಗೆ ವಾಕ್ ಮಾಡ್ತಾಯಿದ್ದೆ ಅಂತ ಹೇಳಿ ಕಳಿಸ್ದೆ. ವಾಕ್ ಮಾಡ್ತಾಯಿದ್ದೆ ಏನೇನೋ ಕ್ವಶನ್ ಕೇಳ್ಕೊಂಡು. ನಮ್ಮ ಪಪ್ಪನ ಶೆಕೆ ತಡೆಯೋಕ್ಕಾಗ್ದಲ್ಲ ನೋಡಿ, ಶರ್ಟ್ ಬಿಚ್ಕೊಂಡು ವಾಕ್ ಮಾಡ್ತಾ ಇದ್ದಾರೆ. ನನ್ನ ಮಗಂಗೆ ಇವತ್ತು ಫಸ್ಟ್ ಟೈಮ್ ಫ್ಯಾನ್ ಹಾಕೊಟ್ಟಿದ್ದೀನಿ. ಶೆಕೆ ಮಲಗ್ತಾ ಇರಲಿಲ್ಲ. ಎನ್ನ ಮನೆ ಮಕ್ಕಳು ಫ್ಯಾನೇ ಕಂಡಿಲ್ಲ ಅನ್ನಂಗೆ ಆಡ್ತಾ ಇದ್ದಾರೆ. ಆ ಅಂತ ಹಿಂದೆ ನಿಂತಿರೋದು ನೋಡಿ. ಇವನು ಮಲಗಿದ್ದಾನೆ ಎದ್ದು ಬಂದು. ಎದ್ ಮಲ್ಗನ್ವಿಯಾ ನೋಡಿ ಹೆಂಗ್ ನಿಂತ್ಕೋತೀನಿ ಆ ಅಂತ.
ಕೈ ಬಿಟ್ಟು ನಿಂತ್ಕೊಳ್ಬಿಟ್ಟಣ.
ಫ್ಯಾನ್ ಆಗೋ ಜಾಗಕ್ಕೆ ಫ್ಯಾನ್ ಎಲ್ಲ ತೆಗೆದ್ಬಿಟ್ಟು ನನ್ನ ಮಗಂದು ಜೋಲಿ ಕಟ್ಟಿದ್ದೀವಲ್ಲ, ಸೊ ಹಾಗಾಗಿ ಫ್ಯಾನ್ ಇಲ್ಲ. ಇವತ್ತು ಟೇಬಲ್ ಫ್ಯಾನ್ ಹಾಕೊಂಡು ನನ್ನ ಮಗಳಿಗೆ ನನ್ನ ಮಗ ನಿಂತಿರೋದು ನೋಡಿ ಖುಷಿ. ಅಮ್ಮ ನೋಡಮ್ಮ ಹೇಗೆ ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು ಹೆಂಗೆ ಆಡ್ತಿದ್ದೆ ಗೊತ್ತಾ ಶೆಕೆಯಾಗಿ. ಕಿಟಕಿ ತಕ್ಕೊಳ್ಳಲ್ಲ ನಾವು, ಏನಾರು ಹಾವು ಕಪ್ಪೆ ಪಪ್ಪೆ ಬರುತ್ತೆ ಅಂತ ಹೇಳಿ. ಹಾಗಾಗಿ ಸಿಕ್ಕಾಪಟ್ಟೆ ಶೆಕೆ.
ಅದ್ರಲ್ಲಿ ಗಾಳಿ.
ಪುಟ್ಟಣ್ಣ
ನೋಡಿ ನನ್ನ ಮಗಳಿಗೆ ಎಷ್ಟು ಖುಷಿ.
ಸ್ಟ್ರಾಂಗ್ ಆದ. ವಾವ್.
ಆಫ್ ಆಯ್ತು. ತಡಿ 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 ತಡಿ. ಎಲ್ಲಿ ಒತ್ತೆ ಬತ್ತಾನ ತಡಿ ಅಕ್ಕ, ನಾನು ರಿಪೇರಿ ಮಾಡಿ ಬರ್ತೀನಿ. ಏನಾಗೈತೆ ನೋಡ್ಕೊಬಿಟ್ಟು ಬರ್ತೀನಿ. ಇವತ್ತೇ ಫ್ಯಾನ್ ಕಂಡಿರೋದು ಇವನು. ನಡೆಯೋದು. ಈಗ ಈಗ ಫ್ಯಾನ್ ಹಾಕ್ತೀನಿ. 1 2 3. ಓ ಮಲಗ್ತಾನೆ ಇಲ್ವೇ ಮಗಳು, ಇದೆ ಖುಷಿಲಿ. ನನ್ನ ಮಗಳು ಫುಲ್ ರೊಟೇಟ್ ಆಗುತ್ತಲ್ಲಮ್ಮ, ಆ ಥರ ಹಾಕೊಂತೀನಿ ಅಂತಿದ್ದಾಳೆ. ಅದು ಒಂದ್ ಕಡೆಗೆ ಹೋಗಿ ಇನ್ನೊಂದ್ ಕಡೆ ಬರೋದ್ರೊಳಗೆ ಉಸಿರು ಕಟ್ಟಿರ್ತೀವಿ ನಾವು ಅಲ್ವಾ ಮಗಳು?
ಆ ಕಡೆ ನಿಮ್ ಕಡೆ ಬರುತ್ತೆ, ಈ ಕಡೆ
ಅದ್ ಕಾಲ್ ಹತ್ರಕ್ಕೆ ಹೋಗಿ ಮುಖದ ಹತ್ರ ಬರೋದ್ರೆ ಉಸಿರು ಕಟ್ಟಿರ್ತೀವಿ. ಮತ್ತೆ ಗಾಳಿ ಬಂತಲ್ಲ ಅಂತ ಆ ಅನ್ನೋದ್ರು ಮತ್ತೆ ಉಸಿರು ಕಟ್ಟಿರ್ತೀವಿ. ಏನು ಮಾತಾ ಇದೆ ನನ್ನ ಕುಚ್ಚು ಮರು. ಹ್ಯಾಪಿ ಬರ್ತ್ಡೇ ಮಗನೇ. ಅಯ್ಯೋ ಈ ಕಾಲೆಲ್ಲ ಸೆಕೆ ಆಗಿ ಅದಕ್ಕೆ. ಹ್ಯಾಪಿ ಬರ್ತ್ಡೇ ಮಗನೇ.
Happy birthday Puttanna.
Thank you thank you ಮಗನೇ.
Happy birthday.
ಹುಟ್ಟು ಹಬ್ಬದ ಶುಭಾಶಯಗಳು ಮಗನೇ. Love you. ಅಯ್ಯೋ ಅಯ್ಯೋ ನನ್ನ ಮಗ ದೊಡ್ಡನಾಗುತ್ತನಲ್ಲಪ್ಪ ಇಷ್ಟು ಬೇಗ. ಮೂವತ್ತು ಮೂವತ್ತು ಕಾಲುಗಳು ದೊಡ್ಡ ಆದ್ವಪ್ಪ ಇನ್ನು ನನ್ನ ಮಗಂದು ಕಾಲು. ಅಯ್ಯೋ ಜೀವಡು. ವಿಶ್ ಮಾಡ್ದೆ ನಮ್ಮಂಗೆ ಇವತ್ತು ನಂದು ವೆಡ್ಡಿಂಗ್ ಆ್ಯನಿವರ್ಸರಿ. ಯಾರು ವಿಶ್ ಮಾಡ್ತಿಲ್ಲ. ನಮ್ಮ ಚುಪ್ಪಿ ಚುಪ್ಪಿ ಕೊಡು, ಚೋಟು ಕೊಡು, ಚೋಟು ಕೊಡು ಅಂತ ನನಗೆ ವಿಶ್ ಮಾಡು ಅಂದರೆ ನಿನಗೆ ಯಾಕೆ ವಿಶ್ ಮಾಡ್ತಾರೆ ಅಂತ ಕೇಳ್ತಾನೆ. ಆಮೇಲೆ ನಾನೇ ಹೇಳ್ಬಿಟ್ಟು ವಿಶ್ ಮಾಡಿಸ್ಕೊಂಡೆ. ವಿಶ್ ಮಾಡಿ ಬಂಗಾರಿ.
ಹ್ಯಾಪಿ ಆನಿವರ್ಸರಿ ಅಮ್ಮ.
Thank you. Happy birthday to you, happy birthday to you my son, happy birthday to you.
ಅವನು ಬರ್ತಾರ.
ಏ ಖುಷಿ ಆಯ್ತು ನನ್ನ ಬಂಗಾರಿಗೆ.
ಇಷ್ಟನಾ?
ಇಷ್ಟೇ ಇಷ್ಟೇ, ಫಸ್ಟ್ನೇ ವರ್ಷ ಇಷ್ಟೇ. ಶೌಕರ ಕುತ್ಕೊಂತಾನೆ. ಅಪ್ಪಂಗೆ ಫೋನ್ ಮಾಡ್ತೀಯ? ಡ್ಯಾಡಿಗೆ ಫೋನ್ ಮಾಡೋಣ.
ನನ್ನ ಮಗ ರೆಡಿಯಾಗಿ ದೇವಸ್ಥಾನಕ್ಕೆ ರೆಡಿಯಾಗಿ ಕೂತಿದ್ದಾನೆ. ಅವ್ರ ಅಪ್ಪಂಗೆ ವೆಯ್ಟ್ ಮಾಡ್ತಾ, ಅವರಪ್ಪ ಇನ್ನೂ ಬಂದಿಲ್ಲ.
ಇವತ್ತು ನನ್ನ ಮಗನ ಬರ್ತಡೇದ ದಿನ. ಸೊ ಅವರಪ್ಪ ಅವತ್ತು ಟ್ರಿಪ್ಪಿಗೆ ಹೋಗಿದ್ರು. ಅವರು ಅವತ್ತಿನ ದಿನ ನನ್ನ ಮಗನ ಬರ್ತಡೆಗೆ ಅಂತ ಹೇಳಿ ಟ್ರಿಪ್ ಮುಗಿಸ್ಕೊಂಡು ಪಾಪ ಕಿರಣ್ ಅಣ್ಣ ಅವ್ರನ್ನೂ ಕೂಡ ಬೇಗ ಕರ್ಕೊಬಿಟ್ಟು ಬಂದಿದ್ದಾರೆ. ಅವ್ರು ಇನ್ನೂ ಬಂದಿಲ್ಲ, ಇವಾಗ ಸಂಜೆ ಬರ್ತಾರೆ. ಅವ್ರು ಬಂದಿದ ತಕ್ಷಣ ಹೀಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ನನ್ನ ಮಗನೂ ಕೂಡ ರೆಡಿ ಮಾಡಿ ಕೂರಿಸಿದ್ದೀನಿ ನೋಡಿ. ನನ್ನ ಮಗನು ಫಸ್ಟ್ನೇ ವರ್ಷ ಬರ್ತಡೆ, ಬಟ್ ಅವರು ಇವತ್ತು ಬರೋದು ಗ್ಯಾರಂಟಿ ಇಲ್ಲ ಅಂದರೆ ಫಂಕ್ಷನೆಲ್ಲ ಇಟ್ಕೊಂಡು ಆಮೇಲೆ ತೊಂದರೆ ಆಗ್ಬಿಡುತ್ತೆ, ಅವರು ಅರ್ಜೆಂಟಲ್ಲಿ ಬರೋದು ಬೇಡ ಅಂತ ಅಂದ್ಕೊಂಡು ಅದನ್ನೇ ಒಂದು 10-15 ದಿನ ಲೇಟಾಗಿ ಇಟ್ಕೊಳ್ಳೋಣ, ಲೇಟಾಗಿ ಇಟ್ಕೊಂಡು ಎಲ್ಲ ಒಟ್ಟಿಗೆ ನೀಟಾಗಿ ಫಂಕ್ಷನ್ ಮಾಡೋಣ ಅಂತ ಹೇಳಿ ಇವತ್ತು ಸಿಂಪಲಾಗಿ ಹಾಗೆ ಅವರಪ್ಪ ಬೇಡ ಅಂದರೂ ಕೂಡ ಕೇಕೆಲ್ಲ ತಗೊಂಡು ಬಂದಿದ್ದಾರೆ. ನನ್ನ ಮಗ ಈಗ 15 ದಿನ 20 ದಿನದಿಂದ ಈ ಕೇಕ್ ಎಲ್ಲ ಕಟ್ ಮಾಡೋದೆಲ್ಲ ನೋಡಿದಾನಲ್ವ ಅವ್ರ ಅಕ್ಕಂದು. ಸೊ ಹಾಗಾಗಿ ಅವರಪ್ಪ ಬರುವಾಗ ಏನೇನೋ ಚಾಕ್ಲೇಟ್ಸ್ ಎಲ್ಲ ತೊಗೊಬಿಟ್ಟು ಬಂದಿದ್ರು, ಅದನ್ನೇ ಇಟ್ಕೊಂಡು ಕೂತಿದೆ. ನನ್ನ ಮಗನಿಗೆ ಖುಷಿ, ಇಲ್ಲೇನೋ ನಡೀತಿದೆ, ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಮಗೂ ಅಷ್ಟೇ, ನಮ್ಮ ಪಾಪ ಅಮ್ಮ ಚಿಕ್ಕದ್ರಲ್ಲಿ ಜಾಸ್ತಿ ಹಿಂಗೆ ಕೇಕ್ ಕಟ್ ಮಾಡುವಾಗೆಲ್ಲ ಆರತಿ ಮಾಡೋರು. ಇತ್ತೀಚೆಗೆ ಸ್ವಲ್ಪ ನಾವು ದೊಡ್ಡವರಾದ್ಮೇಲೆ ಬಿಟ್ಬಿಟ್ಟಿದ್ವಿ. ನನ್ನ ಮಗಳಿಗೂ ಅಷ್ಟೇ ಸ್ಟಾರ್ಟಿಂಗ್ 1 ವರ್ಷ 2 ವರ್ಷ ಮಾಡ್ದು, ಆಮೇಲೆ ಈಗ ಜಸ್ಟ್ ಅಷ್ಟೇ ಕೇಕ್ ಕಟ್ ಮಾಡೋದು.
ಅದು ಬುಗ್ಗನಂತೆ ಮಗಳೇ ಒಂದೇ ಸರಿಗೆ. ಪಪ್ಪಣಿ ಇಲ್ಲಿ ನೋಡು ಪಪ್ಪಣಿ.
ಹಿಂಗಾಗ್ಸೋದು.
ನೋಡಿ ಇವಾಗ ಮಕ್ಳಿಗೆ ಗೊತ್ತಾಗಲ್ವಲ್ಲ, ನಾವು ಸಿಂಪಲಾಗಿ ಮಾಡಿದ್ರು ಅವ್ರು ಸುಮ್ಮನೆ ಅದಕ್ಕೆ ಖುಷಿಯಾಗುತ್ತೆ. ಇನ್ನು ದೊಡ್ಡವ್ರು ಆಗ್ತಾ ಆಗ್ತಾ ಇನ್ನು ಆ ಕೇಕ್ ಬೇಕು, ಈ ಥರ ಮಾಡಬೇಕು, ಅಲ್ಲಿ ಮಾಡಬೇಕು, ಬಲೂನ್ ಡೆಕೋರೇಷನ್ ಬೇಕು ಅಂತ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಖುಷಿ ನನ್ನ ಮಗಂಗೆ ಏನಾಗ್ಬಿಡ್ತು?
ನಾನು ನಿಮ್ಮ ಸತೀಶ್ ಹಿರೇಗೌಡ. ನನ್ನ ಸ್ಪಿಟಿ ರೈಡ್ನ Pooja K Raj ಚಾನಲಲ್ಲಿ ಯಾರಾದರೂ ಸಬ್ಸ್ಕ್ರೈಬರ್ ಇದ್ದರೆ ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ ನಾನು ಸ್ಪಿಟಿಯಿಂದ ಯಾಕೆ ಅಷ್ಟು ಅರ್ಜೆಂಟಾಗಿ ಅಲ್ಲಿಂದ ಬಂದೆ ಅಂತ. ನನ್ನ ಮಗನ ಬರ್ತಡೇ ಮತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇವೆರಡೂ ಒಂದೇ ದಿನ ಇತ್ತು. ನಾನು ಸಿಂಗಾಪುರಲ್ಲಿದ್ದಾಗ ನನ್ನ ಮಗಳು ಬರ್ತಡೇನ ಅವಳು ಹುಟ್ಟಿದಾಗ ನನಗೆ ಕಾರಣಾಂತರಗಳಿಂದ ಅಲ್ಲಿಂದ ಸಡನ್ನಾಗಿ ಬರೋಕ್ಕಾಗಲಿಲ್ಲ. ಯಾಕೆಂದರೆ ಒಂದು ಆಫೀಸಲ್ಲಿ ರಜೆ ಸಿಗೋದಾಗಲಿ, ಸಡನ್ನಾಗಿ ಲೀವ್ ಸಿಗೋದಾಗಲಿ ಆಗಲಿಲ್ಲ. ಮಗಳು ಹುಟ್ಟು ಒಂದು ತಿಂಗಳಿಗೆ ಬಂದೆ. ಆದರೆ ಮಗಳು ಬರ್ತಡೇನ ನಾನು ಪ್ರತಿ ವರ್ಷ ಯಾವತ್ತೂ ಮಿಸ್ ಮಾಡ್ದಂಗೆ ಅಟೆಂಡ್ ಮಾಡ್ತಾನೇ ಇದ್ದೀನಿ. ಅದು ಅವತ್ತು ತಗೊಂಡಂಥ ನಿರ್ಧಾರ. ನಾನು ನನ್ನ ಮಗಳು ಬರ್ತಡೇ ಬರಲಿಲ್ಲ ಅಂದಮೇಲೆ ನಾನು ಪ್ರತಿ ವರ್ಷ ನನ್ನ ಮಗಳು ಬರ್ತಡೇಗೆ ಇದ್ದೇ ಇರ್ತೀನಿ ಅಂತ. ಸಣ್ಣ ಪುಟ್ಟ ಮನಸ್ತಾಪದಿಂದ ಸಡನ್ನಾಗಿ ಕಿರಣ್ ಕೂಡ ನನಗೆ ಫೋನ್ ಮಾಡಿದರು, ಸ್ಪಿಟಿಗೆ ಹೋಗೋಣ ಬರ್ತೀರಣ ಅಂತ. ಆಗ ಮನಸ್ಸು ಸರಿ ಇಲ್ದಿದ್ರಿಂದ ಸ್ಪಿಟಿಗೆ ಹೋಗೋ ನಿರ್ಧಾರ ತಗೊಂಡೆ. ಅದ್ರ ಜೊತೆನೇ ಪ್ಲ್ಯಾನ್ ಮಾಡಿದ್ದೆ, ಸ್ಪಿಟಿಯಿಂದ ಒಂದು 15 ದಿನ ಜರ್ನಿ ಆದರೂ ಹೋಗಿ ಕರೆಕ್ಟಾಗಿ ಬರ್ತಡೇಗೆ ಬರ್ಬೋದು ಅಂತ. ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡು ನಾನು ಅಲ್ಲಿ ಹೋಗಿದ್ದು. ನಾನು ನನ್ನ ಮಗನ ಬರ್ತಡೇ ಆಗಲಿ, ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ ಮಿಸ್ ಮಾಡಬಾರ್ದು ಅಂತ ಮೊದಲಿಂದನೂ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಅದು ನನ್ನೊಳಗೆ ನಾನು ತಗೊಂಡಿರತಕ್ಕಂಥ ನಿರ್ಧಾರ ಆಗಿತ್ತು. ಅಲ್ಲಿಗೆ ಹೋದಾಗ ಪ್ರತಿದಿನ ಎಲ್ಲಿ ಮಿಸ್ ಆಗುತ್ತೋ ಅಂತ ಕೊರಗೋದಾಗ್ತಾಯಿತ್ತು. ಕಿರಣ್ ಕೂಡ ಅಲ್ಲಿಗೆ ಹೋದ್ಮೇಲೆ 2 ತಿಂಗಳು ನಾನು ಇಲ್ಲೇ ಇರ್ತೀನಿ ಅಂತ ನಿರ್ಧಾರ ಮಾಡಿದರು. ನನಗೂ ಹೊಸ ಜಾಗ, ಅಲ್ಲಿಂದ ವಾಪಸ್ ಬರೋದು ಹೆಂಗೆ, ಒಟ್ಟಿಗೆ ಹೋಗಿದ್ದೀವಿ, ಒಟ್ಟಿಗೆ ಬರಬೇಕು ಅಂತ ಒಂಥರ ಸಂದಿಗ್ಧ ಪರಿಸ್ಥಿತಿಗೆ ತಗಲಾಕೊಂಡಿದ್ವು. ಹಾಗಾಗಿ ಕಿರಣ್ಗೆ ಜಾಗ ನೋಡಿದ ಮೇಲೆ ಹೊರಟ್ಬಿಡೋಣ ಕಿರಣ್ ಹಾಗೆ ಹೀಗೆ ಅಂತ ಅಂದ್ಕೊಂಡು ಯಾವ ಥರ ನಾವು ಡಿಸೈಡ್ ಮಾಡ್ಕೊಂಬಂದಿದ್ವಿ ಹಂಗೆ ಹೋಗೋಣ ಅಂತ. ನನ್ನ ಎಪಿಸೋಡ್ಸ್ಗಳಲ್ಲಿ ನೀವು ನೋಡಿರ್ತೀರ, ಒಂದು ಎಪಿಸೋಡ್ ಕಿರಣ್ಗೂ ನನಗೂ ಮನಸ್ತಾಪ ಆಯಿತು, ಕಿತ್ತಡಿ ಕಿರಣ್ ನನಗೂ ಇಟ್ಬಿಟ್ಟ ಬಗ್ನಿಗೆ ಊಟ ಅಂತ ಒಂದು ಟೈಟಲಲ್ಲಿ ಒಂದು ಎಪಿಸೋಡ್ ಮಾಡಿದ್ದೀನಿ. ಆ ಸಿಚುವೇಶನ್ ಆಗಿದ್ರಿಂದ ಇದೇ ಒಂದು ಕಾರಣ. ಆ್ಯಕ್ಚುಲಿ ಇದರಲ್ಲಿ ನನ್ನ ಸ್ವಾರ್ಥ ಇದೆ, ನಾನು ಇದಕ್ಕೆ ಬರಲೇಬೇಕಾಗಿತ್ತು. ಆಮೇಲೆ ನಮ್ಮ ಮಾವಂಗೆ ಫೋನ್ ಮಾಡಿದಾಗ ಇಲ್ಲಿಂದ ಹೋಗೋಕ್ಕಿಂತ ಮುಂಚೆನೇ ನಮ್ಮ ಮಾವ ಹೇಳಿದರು, ಬರ್ತಡೇ ಬೇಕಾದರೆ ಆಮೇಲೆ ಮಾಡ್ಕೊಂಡ್ರಾಯ್ತು ನಿಧಾನಕ್ಕೆ, ನೀವು ಎಲ್ಲ ಮುಗಿಸ್ಕೊಂಬನ್ನಿ ಅಂತ. ಆದರೆ ಮನ್ಸಿಗೆ ಮಾತ್ರ ನನಗೆ ಒಪ್ತಾ ಇರಲಿಲ್ಲ. ಅದೇ ದಿನ ನಾವು ಬರ್ತಡೇ ಮಾಡ್ತೀನೋ ಬಿಡ್ತೀನೋ ಆ ದಿನ ನಾನು ಅಲ್ಲಿ ಪ್ರೆಸೆಂಟ್ ಇರಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಹಂಗಾಗಿ ಅದು ಏನಾದರೂ ಆಗಲಿ, ಆ ದಿನ ಎಷ್ಟು ದೂರದಲ್ಲಾದರೂ ಇರಲಿ ಬರಲೇಬೇಕು ಅಂತ ನಾನೇ ನನಗೆ ಹಠ ಬಿದ್ದು ನಿಂತಿದ್ದರಿಂದ ನಾನು ಅವತ್ತು ಅಲ್ಲಿಂದ ಹೊರ್ಟು ಬಂದೆ. ಆದರೆ ಬರ್ತಡೇ ಏನು ದೊಡ್ಡ ಮಟ್ಟದಲ್ಲಿ ಏನು ಸೆಲೆಬ್ರೇಟ್ ಮಾಡಲಿಲ್ಲ. ನಾನೇ ಒಂದು ಸಣ್ಣದಾಗಿ ಕೇಕ್ ತಗೊಂಬಂದು ಈ ಥರ ಒಂದು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದೀವಿ. ಆಮೇಲೆ ಇದಾದಮೇಲೆ ಒಂದು ಬರ್ತಡೇ ಜೋರಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಮ್ಮ ಶ್ರೀಮತಿದು ಆಸೆ, ನನ್ನ ಮಗಂದು. ಇಲ್ಲಿವರೆಗೆ ಏನೇ ಫಂಕ್ಷನ್ ಮಾಡಿದರು, ಏನೇ ಜವಾಬ್ದಾರಿ ತಗೊಂಡ್ರು ನನ್ನ ಕುಟುಂಬದ ನಮ್ಮ ಮಾವನೇ ನನ್ನ ಆಬ್ಸೆನ್ಸಲ್ಲಿ ಎಲ್ಲದನ್ನು ಅವ್ರು ಕೇರ್ ಮಾಡ್ತಾಯಿದ್ರು. ಆದರೆ ಈ ಸರಿ ಬರ್ತಡೇನ ನಾವೇ ಖುದ್ದಾಗಿ ಗಂಡ ಹೆಂಡತಿ ಸೇರಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ನಮ್ಮ ಮಾವನೂ ಅಷ್ಟೇ ಜವಾಬ್ದಾರಿ ಬರಲಿ ಅಂತ ಕೂತು ಮಾತಾಡಿ ಪ್ರತಿಯೊಂದು ಫಂಕ್ಷನ್ನು ನೀವೇ ಅರೇಂಜ್ ಮಾಡಿ ಸತೀಶ್, ಹೆಂಗೆ ಮಾಡ್ತೀರಾ ಮಾಡಿ, ಎಲ್ಲ ಆಗುತ್ತೆ ನೋಡೋಣ ಅಂತ ಅವರು ಕೂಡ ಹೇಳಿದರು. ಹಂಗಾಗಿ ಈ ಸರಿ ನನ್ನ ಮಗನ ಬರ್ತಡೇನ ಓಡಾಡ್ಕೊಂಡು ನಾನು ಒಬ್ಬನೇ ಏನೆಲ್ಲ ಮಾಡೋಕ್ಕಾಗತ್ತೆ ಮಾಡೋಣ ಅಂತ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ.